CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಆಕಾಶದಿಂದ ಬಿದ್ದ ಬೃಹತ್ ಗಾತ್ರದ ಬಲೂನ್ ಏರ್ ಬ್ಯಾಗ್. ಇಪ್ಪತ್ತಕ್ಕೆ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿ, ಪ್ರಶಸ್ತಿ ಪ್ರದಾನ ಸಮಾರಂಭ, ಪೂಜ್ಯ ಗುರುಬಸವ ಪಟ್ಟದೇವರು. ಭಾರತೀಯ ಸಂಸ್ಕೃತಿ ಉತ್ಸವ ಬೀದರ್ನಿಂದ ಜನವರಿ ಇಪ್ಪತ್ತೊಂದಕ್ಕೆ ಬಸವರಥಕ್ಕೆ ಚಾಲನೆ, ರೇವಣಸಿದ್ದಪ್ಪ ಜಲಾದೆ. ಆರ್ಥಿಕ ಬೆಳವಣಿಗೆ ಕೃತಿಯ ಜೊತೆ ಹೈನುಗಾರಿಕೆ, ಕೋಳಿ, ಮೀನು ಸಾಕಾಣಿಕೆಗೂ ಆದ್ಯತೆ ನೀಡಿ ಸಚಿವ ಈಶ್ವರ್ ಖಂಡ್ರೆ. ಹಾಗೂ ಬ್ಯಾಂಕ್ ದರೋಡೆ ಪ್ರಕರಣ, ಬೆಮಳಖೇಡ ಗ್ರಾಮದ ಸಂತ್ರಸ್ತ ಕುಟುಂಬಕ್ಕೆ ಸಚಿವ ಈಶ್ವರ್ ಖಂಡ್ರೆ ಭೇಟಿ. ಆಕಾಶದಿಂದ ಬಿದ್ದ ಬೃಹತ್ ಗಾತ್ರದ ಬಲೂನ್ ಏರ್ ಬ್ಯಾಗ್, ಗ್ರಾಮಸ್ಥರಲ್ಲಿ ಆತಂಕ. ಹುಮನಾಬಾದ್ ತಾಲೂಕಿನ ಜನಸಂಗಿ ಗ್ರಾಮದಲ್ಲಿ ಬಿದ್ದಿರುವ ಬಲೂನ್, ಮನೆ ಮೇಲೆ ಬಿದ್ದಿರುವ ಬಲೂನ್ ಕಂಡು ನಿವಾಸಿಗಳು ಹಾಗೂ ಗ್ರಾಮಸ್ಥರು ಶಾಕ್. ಬಲೂನ್ ಸಮೇತ ನೆಲಕ್ಕುರುಳಿದ ಬೃಹತ್ ಗಾತ್ರದ ಮಷಿನ್, ಮಷಿನ್ನಲ್ಲಿ ಬ್ಲಿಂಕ್ ಆಗುತ್ತಿರುವ ರೆಡ್ ಲೈಟ್, ಗ್ರಾಮಸ್ಥರಿಗೆ ಹೆಚ್ಚಿದ ಆತಂಕ. ಕನ್ನಡದಲ್ಲಿ ಬರೆದ ಪತ್ರ ಜೊತೆ ಬಿದ್ದಿರುವ ಬೃಹತ್ ಗಾತ್ರದ ಬಲೂನ್, ಟಿಎಫ್ಎಲ್ ಬಲೂನ್ ಸೌಲಭ್ಯ ಎಂದು ಬರೆದಿರುವ ಪತ್ರ. ರಾಷ್ಟ್ರೀಯ ಸೆಂಟರ್ ಆಫ್ ಭಾರತ್ ಸರ್ಕಾರದಿಂದ ಬಿಟ್ಟಿರುವಂತೆ ಪತ್ರ. ಹೈದರಾಬಾದ್ನಿಂದ ಬಲೂನ್ ಬಿಡಲಾಗಿದ್ದು ಬಹುಮಾನ ನೀಡಲಾಗುವುದು ಎಂದು ಪತ್ರದಲ್ಲಿ ಉಲ್ಲೇಖ. ಸ್ಥಳಕ್ಕೆ ಹುಮನಾಬಾದ್ ಪೊಲೀಸರು ಭೇಟಿ ಪರಿಶೀಲನೆ.
ಏ ತಮ್ಮ ದೂರಿಂದ ಸರ್, ದೂರಂದ್ರಿ. ಏ ಜರ ಸರ್ ನಮ್ಮ ಹೆಣ್ಮಕ್ಳು.
ಇಲ್ಲದ ಪೂರ ಅವ್ರ ಮನ್ಯಾಗ ಅದ ಛತ್ರಿ ಅಂಬ.
ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಮಂದಿರದಲ್ಲಿ ಜನವರಿ ಇಪ್ಪತ್ತಕ್ಕೆ ಸಾಯಂಕಾಲ ಐದು ಗಂಟೆಗೆ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರವರ ಜಯಂತ್ಯೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಭಾರತೀಯ ಬಸವ ಬಳಗದಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದ ಪೂಜ್ಯ ಗುರುಬಸವ ಪಟ್ಟದೇವರು ತಿಳಿಸಿದರು. ಶನಿವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಂದು ಸಾಯಂಕಾಲ ನಡೆಯುವ ಕಾರ್ಯಕ್ರಮ ಉದ್ಘಾಟಿಸಿ ಸಂಸದರಾದ ಸಾಗರ್ ಖಂಡ್ರೆ ಉದ್ಘಾಟಿಸುವರು ಎಂದು ಪೂಜ್ಯರು ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದ ಜನಮಾನಸದಲ್ಲಿದ್ದ ಶತಾಯುಷಿ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರನ್ನು ಕಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದರು. ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ಬಸವಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷರಾದ ನಾಡೋಜ ಪೂಜ್ಯ ಡಾಕ್ಟರ್ ಚನ್ನಬಸವಲಿಂಗ ಪಟ್ಟದೇವರು ವಹಿಸುವರು. ನೇತೃತ್ವ ಬಯಲು ನಿಷ್ಠ ಮಂಟಪ ಹಾಗೂ ಮಂಡರಿ ತೋಟದಾರ ಪಟ್ಟದ ಪೂಜ್ಯ ನಿಜಗುಣ ಮಹಾಸ್ವಾಮಿ ವಹಿಸುವರು. ಸಮುಖ ಬಸವ ಪ್ರತಿಷ್ಠಾ ಪೂಜ್ಯ ಡಾಕ್ಟರ್ ಗಂಗಾಂಬಿಕಕ್ಕ, ಗೋಟ ಲಿಂಗಾಯತ್ ಮಹಾಮಠ ಪೂಜ್ಯ ಪ್ರಭುದೇವ ಮಹಾಸ್ವಾಮಿ ವಹಿಸುವರು. ಕಾರ್ಯಕ್ರಮದಲ್ಲಿ ಜೇರ್ವ ಸಂಸದರಾದ ಸುರೇಶ್ ಕುಮಾರ್ ಶೆಟ್ಕರ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಮರ್ ಖಂಡ್ರೆ ಸೇರಿದಂತೆ ಅತಿಥಿ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ನಡೆಯುವ ಜಯಂತ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಹೆಚ್ಚಿನ ಭಕ್ತರು ಭಾಗವಹಿಸಿ ಯಶಸ್ವಿಗೊಳಿಸುವ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಭಾರತೀಯ ಬಸವ ಬಳಗ ಜಿಲ್ಲಾಧ್ಯಕ್ಷ ಬಾಬು ಅಲಿ, ಉದ್ಯಮಿ ಜಯರಾಜ್ ಖಂಡ್ರೆ, ಬಾಬುರಾವ್ ದಾನಿ, ಶಿವಶಂಕರ್ ಟೋಕ್ರೆ ಇದ್ದರು.
ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಹಾಗೂ ಇಲ್ಲೆಲ್ಲ ಪತ್ರಿಕಾ ಮಾಧ್ಯಮದವರನ್ನು ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಪತ್ರಿಕಾ ಬಾಂಧವರೇ, ಇಂದಿನ ದಿವಸ ಈ ಪತ್ರಿಕಾಗೋಷ್ಠಿ ಉದ್ದೇಶ ಇದೇ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕದಂದು ಸಾಯಂಕಾಲ ಐದು ಗಂಟೆಗೆ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಭಾರತಿ ಬಸವ ಬಳಗದ ವತಿಯಿಂದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೇ ಜಯಂತಿಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ರೀತಿಯಿಂದ ಪ್ರಚಾರ ಪ್ರಸಾರ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆ ಸೇರಬೇಕು, ಇದರ ಸದುಪಯೋಗ ಮಾಡ್ಕೋಬೇಕು ಅನ್ನುವ ಹಿನ್ನೆಲೆ ಇಟ್ಕೊಂಡು ಭಾರತಿ ಬಸವ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದೇವರಂದ್ರೆ ಅವರೊಂದು ದಿವ್ಯ ಶಕ್ತಿ. ನಿಜಕ್ಕೂ ಈ ಭಾಗ ಸ್ವತಂತ್ರಕ್ಕಿಂತ ಮೊದಲು ನಿಜಾಮನ ಆಡಳಿತಿದ್ದಾಗ, ಇದು ಉರ್ದುಮಯ ಇದ್ದಾಗ ಅಂಥ ಸಂದರ್ಭದಲ್ಲಿ ದೊಡ್ಡ ಕೆಲಸ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಮಾಡಿದ್ದು.
ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಶಿಕ್ಷಣನೇ ಮೌಲ್ಯ ಅಂತ ತಿಳ್ಕೊಂಡು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಶಾಂತಿವರ್ಧಕ ಶಿಕ್ಷಣವನ್ನು ಪ್ರಾರಂಭ ಮಾಡ್ತಾರೆ. ಅದು ಈಗಿನ ತೆಲಂಗಾಣ ಮೋರ್ಗಿ ಗ್ರಾಮದಲ್ಲಿ. ಅದರ ನಂತರ ಅಲ್ಲೆಲ್ಲ ಸ್ವಲ್ಪ ಸಮಸ್ಯೆ ಇತ್ತು ಅಂತ ಇದರಲ್ಲಿ ಸಂಗಮಕ್ಕೆ ತಗೊಂಡು ಬರ್ತಾರೆ. ಸಂಗಮದಿಂದ ಲಾತೂರು, ಆನಂತರ ಭಾಲ್ಕಿ, ಕಮಲ್ನಗರದಲ್ಲಿ ನಡೀತದೆ. ಒಟ್ಟಾರೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯಿಂದ ಇವತ್ತು ಕೇವಲ ನಾಡಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲೂ ಆ ಶಾಲೆ ಕಾಲೇಜಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಅದು ಕಲ್ಪವೃಕ್ಷ ಅಂದರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಇನ್ನೊಂದು, ಸಂಗಮದಲ್ಲಿ ಹೊರಗಡೆ ಉರ್ದು ನಾಮಫಲಕ ಹಾಕಿ ಕನ್ನಡವನ್ನು ಕಲಿಸಿದ್ದು. ಯಾಕಂದರೆ ಅವಾಗೆಲ್ಲ ಬಂದ್ ಕರೋ ಬಂದ್ ಕರೋ ಅಂತಕ್ಕಂಥದ್ದು ಒಂದು ಇದು ಇತ್ತು. ಅಂಥ ಸಂದರ್ಭದಲ್ಲಿ ಯಾಕಂದ್ರೆ ಬಸವಣ್ಣನವರೇ ಹನ್ನೆರಡನೇ ಶತಮಾನದಲ್ಲಿ ಕಾಶ್ಮೀರ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಬೇರೆ ಬೇರೆ ರಾಜ್ಯದಿಂದ ಬಂದಂಥವರಿಗೆಲ್ಲ ಕನ್ನಡದಲ್ಲಿ ಕಲಿಸಿ ಕನ್ನಡದಲ್ಲೇ ವಚನಗಳನ್ನು ರಚಿಸಿದವರು. ಇದು ಯಾವತ್ತಿಗೂ ಇದು ಜೀವಂತಿಕೆ ಇರ್ತದ ಅಂತಕ್ಕಂಥ ಹಿನ್ನೆಲೆ ಇಟ್ಟುಕೊಂಡೇ ಚನ್ನಬಸವ ಪಟ್ಟದೇವರು ಕನ್ನಡವನ್ನು ಕಲಿಸಿದ್ರು. ಅಷ್ಟೇ ಅಲ್ಲ, ಇವತ್ತು ಜಗತ್ತಿಗೆ ಪ್ರಜಾಪ್ರಭುತ್ವ ಅನುಭವ ಮಂಟಪ ಮೊದಲನೇ ಪಾರ್ಲಿಮೆಂಟ್ ಅಂತ ನಾವು ಕೇಳ್ತೀವಿ. ಅದು ಮೊಟ್ಟ ಮೊದಲು ಹನ್ನೆರಡನೇ ಶತಮಾನದಲ್ಲಿ ಇತ್ತು. ಅದರ ನಂತರ ಹದಿನಾರು ಹದಿನೇಳನೇ ಶತಮಾನ ತನ ಅಂದರೆ ಯಡಿಯೂರು ಲಿಂಗ ಯಡಿಯೂರು ಸಿದ್ಧಲಿಂಗೇಶ್ವರರು, ಹರ್ಡೇಕರ್ ಮಂಜಪ್ಪರು, ಹಳಕಟ್ಟಿಯವ್ರ ತನ ಅದು ಜೀವಂತಿಕೆ ಇತ್ತು. ಅದು ಮತ್ತೆ ಮರೆ ಆದಾಗ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇಲ್ಲಿ ಭಾಲ್ಕಿಯಲ್ಲಿ ಒಂದು ಕನ್ನಡ ಸೇವೆ, ಏಕೀಕರಣ, ಒಂದು ಕಡೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಧಾರ್ಮಿಕ ಇವೆಲ್ಲ ಮಾಡಿದ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡಕ್ಕೆ ಭಾಲ್ಕಿಯಿಂದ ಅನೇಕ ಭಕ್ತರಿಗೆ ವಿಶ್ವಾಸದಲ್ಲಿ ತಗೊಂಡು ಅದರಲ್ಲಿ ಲೋಕನಾಯಕ ಭೀಮಣ್ಣ ಖಂಡ್ರರು, ಸಿದ್ಧಲಿಂಗಪ್ಪ ಕಾಕನಾಳಿಯವರು, ರಾಯಕಾಶಿರಾಯ್ ದೇಶಮುಖರು ಒಂದು ಸಭೆ ಕರೆದ ಮಠದಲ್ಲೇ ಇಷ್ಟು ದಿನ ನನಗೆ ಅವಕಾಶ ಇಲ್ಲಿ ನೀವೆಲ್ಲ ಮಾಡಿಕೊಟ್ಟಿದ್ರಿ, ಇನ್ನು ಮುಂದೆ ನಂದೆಲ್ಲ ಸೇವಾ ಅದು ಅನುಭವ ಮಂಟಪ ಬಸವ ಕಲ್ಯಾಣದಲ್ಲಿ ನಡೀತದೆ ಅಂತ ತಿಳ್ಕೊಂಡು ಎಲ್ಲ ಜನರು ಅದಕ್ಕೆ ವಿರೋಧ ಮಾಡ್ತಾರೆ. ಆದರೂ ನನ್ನ ಗುರುವಿನ ಆಜ್ಞೆ ಆಗಿದೆ, ಇಷ್ಟು ದಿನ ಅವಕಾಶ ಕೊಟ್ಟಿರಿ, ದಯಮಾಡಿ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ ಬಹಳಷ್ಟು ಜನ ದುಃಖ ಅಲ್ಲೆಲ್ಲ ತೋಡ್ತಾರೆ. ಆದರೂ ಅವರಿಗೆಲ್ಲ ವಿಶ್ವಾಸ ತಕೊಂಡು ಅವ್ರಿಗೆ ವಿಶ್ವಾಸದಲ್ಲಿ ವಿಶ್ವಾಸ ಗಳಿಸಿ ಅವರಿಗೆ ತಕೊಂಡು ಎತ್ತಿನ ಬಂಡೆ ಮೂಲಕ ಹತ್ತೊಂಬತ್ತು ನೂರ ಎಪ್ಪತ್ತೆರಡಕ್ಕೆ ಭಾಲ್ಕಿಯಿಂದ ಒಂದು ಬಸವಣ್ಣವ್ರ ಭಾವಚಿತ್ರವನ್ನು ಇಟ್ಕೊಂಡು ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಬಸವ ಕಲ್ಯಾಣದಲ್ಲಿ ಅಲ್ಲೆಲ್ಲ ಬಟ್ ಬಯಲಿರ್ತದೆ. ಅಲ್ಲೊಂದು ಪತ್ರಿ ಗಿಡದ ಕೆಳಗೆ ಅವ್ರು ಪೂಜೆ ಮಾಡ್ಕೊಂಬೋದು, ಅಲ್ಲೇ ಬಾವಿ ನೀರನ್ನು ಬಳಸೋದು. ಘನಲಿಂಗ ರುದ್ರಮನಿ ಅಂತ ಏನು ಒಂದು ಇದು ಇದೆಯಲ್ಲ ಅಲ್ಲಿ ಮಡ ಅನುಭವ ಮಂಟಪ ಕೆಳಗಡೆ, ಅಲ್ಲೇ ಪೂಜಾ, ಅಲ್ಲೇ ಶಿವಯೋಗ, ಅಲ್ಲೇ ಶಿವಾನುಭವ ಎಲ್ಲ ನಡೀತಿತ್ತು. ಅದರ ನಂತರ ಎಪ್ಪತ್ತೆರಡರ ನಂತರ ಸುಮಾರು ವರ್ಷಗಳು ಎಲ್ಲ ಕಡೆ ಸಂಚಾರ ಮಾಡಿ ಅನುಭವ ಮಂಟಪ ಕಟ್ತಾ ಇದ್ವಿ ಅಂದಾಗ ದಾಸೋಹ ಎಲ್ಲ ಸಂಗ್ರಹ ಮಾಡಿದ್ರು. ಅದ್ರಾಗ
ಚನ್ನಬಸವ ಪಟ್ಟದೇವರ ಜಯಂತಿ ಉತ್ಸವದ ಕುರಿತು ಈಗಾಗಲೇ ಪರಮ ಪೂಜ್ಯರು ಸವಿಸ್ತಾರವಾಗಿ ಕಾರ್ಯಕ್ರಮದ ರೂಪುರೇಷೆಗಳು, ನಮ್ಮ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಭಾರತೀಯ ಬಸವ ಬಳಗದಿಂದ ನಾನು ಎಲ್ಲ ಬಸವಪರ ಸಂಘಟನೆಗಳು ಒಳಗೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೆ ಅತಿಥಿಯಾಗಿ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರಬೇಕು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಸವ ತತ್ವದ ಕಾರ್ಯಕ್ರಮಗಳು ಭಾಲ್ಕಿಯಲ್ಲಿ ಅಪ್ಪರು ಇದ್ದಕ್ಕೋಸ್ಕರ ಶ್ರೀಮಠದ ವತಿಯಿಂದ ಬಹಳಷ್ಟು ಕಾರ್ಯಕ್ರಮಗಳು ನಿರಂತರವಾಗಿ ನಡೀತವೆ. ಅಲ್ಲಿ ಅಪ್ಪರ ಜಯಂತಿ ಉತ್ಸವ, ಲಿಂಗೈಕ್ಯ ಕಾರ್ಯಕ್ರಮ, ಬಸವ ಕಲ್ಯಾಣದಲ್ಲಿ ಅನುಭವ ಉತ್ಸವ, ಅಲ್ಲಿ ಮಾಸಿಕ ಶಿವಾನುಭವ ಗೋಷ್ಠಿ, ಬಸವ ಕಲ್ಯಾಣದಲ್ಲಿ ತಿಂಗಳ ಬಸವ ಬಸವ ತತ್ವ ಪ್ರಸಾರ ಗೋಷ್ಠಿ ಮತ್ತು ಬೀದರ್ನಲ್ಲಿ ಪರಮ ಪೂಜ್ಯರ ನಮ್ಮದು ತಿಂಗಳ ಅನುಭವ ಮಂಟಪ ಕಾರ್ಯಕ್ರಮ ಈ ರೀತಿ ನಡೀತಾ ಇದೆ. ಮತ್ತು ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ಈಗಾಗಲೇ ನಾವು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಬಸವ ಪರಿಷತ್ತು ಮಾಡಿಕೊಂಡು ಮಹಾರಾಷ್ಟ್ರದಲ್ಲಿ ಕೆಲಸ ನಡೀತಾ ಇದೆ. ತೆಲಂಗಾಣದಲ್ಲಿ ಬಸವ ಪರಿಷತ್ತಿನ ಮುಖಾಂತರ ಕೆಲಸ ನಡೀತಾ ಇದೆ. ಕನ್ನಡ, ಮರಾಠಿ, ತೆಲುಗು ಭಾಗ ಭಾಷೆಗಳಲ್ಲಿ ಸಹ ನಮ್ಮ ವಚನ ಸಾಹಿತ್ಯದ ಪ್ರಸಾರ ನಿರಂತರವಾಗಿ ನಡೀತಾ ಇದ್ದು, ಈ ಕಾರ್ಯಕ್ರಮ ಬಸವಲಿಂಗ ಪಟ್ಟದೇವರದು ನಾನು ಭಾಳ ದಿನ ಹಿಡಿದು ಗುರುಗಳಿಗೆ ಮತ್ತು ಬಸವಲಿಂಗ ಪಟ್ಟದೇವರಿಗೆ ಬೀದರ್ನಾಗ ಬಸವ ಬಳಗದ ವತಿಯಿಂದ ಒಂದು ಕಾರ್ಯಕ್ರಮ ಮಾಡಬೇಕು, ಪ್ರತಿ ವರ್ಷ ಮಾಡಬೇಕು. ಮತ್ತು ಈ ಕಾರ್ಯಕ್ರಮದ ಪೂರ್ವಕವಾಗಿ ಇವತ್ತು ಭೀಮಣ್ಣ ಖಂಡ್ರೆಯವರು ಶತಾಯುಷಿಗಳಾಗಿದ್ದಾರೆ. ಹಾಗಾಗಿ ಅವರಿಗೆ ಶ್ರೀಮಠದ ಈ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಏನದ, ಇದು ಭಾಳ ಅರ್ಥಗಂಭೀರದ. ಅಪ್ಪವ್ರು ಕನ್ನಡ ಉಳಿಸ್ಬೇಕಾಗಿ ಹೋರಾಟದ ಸಮಯದಾಗ ಭೀಮಣ್ಣ ಖಂಡ್ರೆಯವರು ಆ ಗಡಿನಾಡಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಯ ಸಮಯದಾಗಲಿ ಇದಾಗಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ ಕಡೆಯಿಂದ ಇವತ್ತು ಈ ಪ್ರಶಸ್ತಿ ನಾಡಿನಾಗ ಎಲ್ಲ ರೀತಿನಾಗ ಅಪ್ಪವ್ರು ಹೇಳಿದಂಗೆ ಎಲ್ಲ ರೀತಿಯಲ್ಲಿ ನೋಡಿಕೊಂಡು ಮೂರ್ನಾಲ್ಕು ಹೆಸರುಗಳು ಬಂದು ಅದಕ್ಕೆ ಈ ಸಲ ಮೊದಲನೇ ಪ್ರಶಸ್ತಿ ಭೀಮಣ್ಣ ಕೊಡ್ಲಿಯವ್ರಿಗೆ ಕೊಡಬೇಕು ಅಂತೇಳಿ ಅಪ್ಪರ ನೇತೃತ್ವದಾಗ ತೀರ್ಮಾನ ಆಯಿತು.
ಕೋತಳ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಆಶ್ರಯದಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಸೇಡಂ ಕಲಬುರಗಿ ಮಾರ್ಗದಲ್ಲಿರುವ ಪ್ರಕೃತಿ ನಗರದಲ್ಲಿ ನಡೆಯಲಿರುವ ಭಾರತೀಯ ಸಂಸ್ಕೃತಿ ಉತ್ಸವದ ಪ್ರಚಾರದ ಅಂಗವಾಗಿ ಏಳು ಜಿಲ್ಲೆಗಳಿಂದ ಏಕಕಾಲಕ್ಕೆ ಏಳು ರಥಗಳು ಪ್ರತಿ ಹಳ್ಳಿಗಳಲ್ಲಿ ಸಂಚರಿಸಿ ಜನವರಿ ಇಪ್ಪತ್ತೆಂಟಕ್ಕೆ ಪ್ರಕೃತಿ ನಗರಕ್ಕೆ ತೆರಳಲಿದೆ ಎಂದು ವಿಕಾಸ್ ಅಕಾಡೆಮಿ ಹಾಗೂ ಭಾರತ್ ವಿಕಾಸ್ ಸಂಘ ಸಂಚಾಲಕ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜನವರಿ ಇಪ್ಪತ್ತೊಂದಕ್ಕೆ ಬೀದರ್ ನಗರದ ಏಕಕಾಲಕ್ಕೆ ಎರಡು ಕಡೆಯಿಂದ ಭವ್ಯ ಮೆರವಣಿಗೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಜನವರಿ ಇಪ್ಪತ್ತೊಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಬಿಬಿ ಕಾಲೇಜ್ ರಸ್ತೆ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಹಾಗೂ ಶಿವನಗರದ ಲೋಹ ಪುರುಷ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಭವ್ಯ ಮೆರವಣಿಗೆ ಹೊರಟು ನಗರದ ಗಣೇಶ್ ಮೈದಾನ ಸಮಾವೇಶಗೊಳ್ಳಲಿದೆ ಎಂದರು. ಗಣೇಶ್ ಮೈದಾನದಲ್ಲಿ ಚಿಂತಕರು, ಹಿರಿಯರು ಹಾಗೂ ಗಣ್ಯರ ಸಮ್ಮುಖದಲ್ಲಿ ಬೀದರ್ನಿಂದ ಹೊರಡಲಿರುವ ಬಸವ ರಥಕ್ಕೆ ಚಾಲನೆ ನೀಡಲಾಗುತ್ತೆ ಎಂದು ಹೇಳಿದರು. ಬೀದರ್ನಿಂದ ಸಂಚರಿಸಲಿರುವ ಬಸವ ರಥವನ್ನು ಜನವರಿ ಇಪ್ಪತ್ತೆರಡಕ್ಕೆ ಕಮಲನಗರ್, ಇಪ್ಪತ್ಮೂರಕ್ಕೆ ಔರಾದ್, ಇಪ್ಪತ್ನಾಲ್ಕಕ್ಕೆ ಭಾಲ್ಕಿ, ಇಪ್ಪತ್ತೈದಕ್ಕೆ ಬಸವಕಲ್ಯಾಣ, ಇಪ್ಪತ್ತಾರಕ್ಕೆ ಹುಮ್ನಾಬಾದ್, ಇಪ್ಪತ್ತೇಳಕ್ಕೆ ತುಳುಗುಪ್ಪ ಮಾರ್ಗವಾಗಿ ಪ್ರಕೃತಿ ನಗರಕ್ಕೆ ತಲುಪಿದೆ ಎಂದು ತಿಳಿಸಿದರು. ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಸುಮಾರು ಮೂವತ್ತು ಲಕ್ಷ ಜನ ಭಾಗವಹಿಸುವ ನಿರೀಕ್ಷೆ ಹೊಂದಲಾಗಿದೆ. ಬರುವ ಜನರಿಗೆ ವಸತಿ ಸೇರಿದಂತೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದರು. ದಕ್ಷಿಣ ಭಾರತ, ಉತ್ತರ ಭಾರತ ರಾಜ್ಯಗಳಿಂದ ಹತ್ತು ಸಾವಿರಕ್ಕೂ ಹೆಚ್ಚಿನ ಗಣ್ಯರು ಆಗಮಿಸಲಿದ್ದು, ಅವರು ನಾಲ್ಕು ದಿವಸ ವಾಸ ಮಾಡಿದ ಕಲ್ಯಾಣ ಕರ್ನಾಟಕ ಭಾಗದ ಪರಿಚಯ, ಇತಿಹಾಸ ಅರಿತುಕೊಳ್ಳಲಿದ್ದಾರೆ ಎಂದರು. ಜನವರಿ ಇಪ್ಪತ್ತೆಂಟರಂದು ಕಲಬುರಗಿಯಿಂದ ಹೊರಡಲಿರುವ ಐದು ಕಿಲೋಮೀಟರ್ ಭವ್ಯ ಶೋಭಾಯಾತ್ರೆಯಲ್ಲಿ ಸುಮಾರು ಒಂದು ಲಕ್ಷ ಜನ ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಾವಯವ ಕೃಷಿ ಪ್ರಮುಖ ಮಹಾದೇವ ನಾಗುರೆ, ಪತಂಜಲಿ ಯೋಗ ಸಮಿತಿ ಪ್ರಮುಖ ಯೋಗೇಂದ್ರ ಯದಲಾಪುರೆ, ದೈಹಿಕ ಶಿಕ್ಷಕ ಮಹಾದೇವ ಸ್ವಾಮಿ, ನಗರ ಸಂಚಾಲಕ ಸಂತೋಷ್, ಜಿಲ್ಲಾ ಸಂಯೋಜಕ ಗಣೇಶ್ ಹಡ್ಪದ್ ಇದ್ದರು.
ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಕಾರ್ಯಕ್ರಮ ತಯಾರಿ ನಡೀತಾ ಇದೆ. ಬಹುಶಃ ಅದು ಸಾಕಷ್ಟು ವಿಷಯ ಬಂದಿದೆ, ಪತ್ರಿಕೆ ಮತ್ತೇನು ಹೇಳ್ತೀರಿ ಅಂತ ಆಗಲ್ಲ. ದಿನ ನಾಲ್ಕು ಸಲ ಪತ್ರಿಕೆ ಗೋಷ್ಠಿ ಮಾಡಿದ್ರು ಕಡಿಮೆನೇ ಇದೆ. ಓ ಅಂದೊಂದು ನಮ್ಮ ದೃಷ್ಟಿಯಲ್ಲಿ ಈ ಉತ್ತರ ಭಾರತದಲ್ಲಿ ಕುಂಭಮೇಳ ನಡೀತಾ ಇದೆ, ಹಾಗಾಗಿ ನಮ್ಮ ದಕ್ಷಿಣ ಭಾರತ ಕುಂಭಮೇಳ ಅಂತ ಕರಿಬೋದು ಅಂತ ನನಗನ್ಸುತ್ತೆ. ಸೊ ಅಷ್ಟೊಂದು ದೊಡ್ಡ ಕಾರ್ಯಕ್ರಮ. ಆ ಕಾರ್ಯಕ್ರಮ ತಯಾರಿ ದೃಷ್ಟಿಯಿಂದ ಹೊಸ ಹೊಸ ವಿಷಯ ಬಂದಾಗ ತಮ್ಮ ಎದುರು ಹಂಚ್ಕೋಬೇಕು, ನಿಮ್ಮ ಮೂಲಕ ಲಕ್ಷಾಂತರ ಜನರಿಗೆ ಮುಟ್ಟಬೇಕನ್ನೋ ಉದ್ದೇಶದಿಂದೇ ನಾವು ಇವತ್ತು ಪತ್ರಿಕೆಗೋಷ್ಠಿ ಕರೆದಿದ್ದೀವಿ. ಈ ಮಧ್ಯದಲ್ಲಿ ನಮ್ಮ ವಿಕಾಸ ಕಡಿಮೆಯ ಜಿಲ್ಲಾ ಕೃಷಿ ಪ್ರಮುಖರಾಗಿ ರೈತರಿಗೆ ಒಂದು ತರಬೇತಿ ನೀಡುವ ಮೂಲಕ ಅನೇಕ ತಮ್ಮ ಜಮೀನನ್ನು, ತಮ್ಮ ಹೊಲವನ್ನು, ಚಟ್ನಳ್ಳಿಯ ಸುಮಾರು ಹನ್ನೆರಡು ಎಕರೆ ಜಮೀನನ್ನು ರೈತರ ತರಬೇತಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಕೃಷಿ ಪ್ರಮುಖರು ನಮ್ಮ ಮಹಾದೇವ್ ನಾಗುರಿ ಅಂತಿದ್ದಾರೆ, ಸಾವಯವ ಕೃಷಿ ಪ್ರಮುಖರು ಮತ್ತು ನಮ್ಮ ವಿಕಾಸ ಕೃಷಿ ಗಾಬಾದ ಪ್ರಮುಖರು. ಜೊತೆಗೆ ಇವತ್ತು ಆರೋಗ್ಯದ ಬಹಳ ಮುಖ್ಯ ಸಮಸ್ಯೆ ಆಗಿದೆ. ಅದರಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಯೋಗವನ್ನು ತಮ್ಮ ಜೀವನ ಉಸಿರಾಗಿರಿಸಿಕೊಂಡಿರ್ತಕ್ಕಂಥ ನಮ್ಮ ಯೋಗೇಂದ್ರ ಯದ್ಲಾಪುರಿ ಅವರು ಪತಂಜಲಿ ಯೋಗದ ಪ್ರಮುಖರಾಗಿ ಅಲ್ಲಿ ಯೋಗವನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಈ ಯೋಗ ನಮ್ಮದೇನು ಈ ಒಂದಿನ ಕಾರ್ಯಕ್ರಮ ಇದೆ, ಆರೋಗ್ಯ ಮತ್ತು ಆಹಾರ ಅಂತಕ್ಕಂಥ ಕಾರ್ಯಕ್ರಮ, ಅದು ಕಾರ್ಯಕ್ರಮದ ನಮ್ಮ ಜಿಲ್ಲೆಯ ಒಬ್ಬರು ಪ್ರಮುಖರಾಗಿ ಮಹಾದೇವ್ ಸ್ವಾಮಿಯವರಿದ್ದಾರೆ. ಅವರು ಶಾರೀರಿಕ ಶಿಕ್ಷಕರಾಗಿ ಯೋಗದ ತರಬೇತಿಯನ್ನು ನೀಡ್ತಾ ಇದ್ದಾರೆ. ನಮ್ಮ ನಗರ ಸಹ ಸಂಚಾಲಕ ಸಂತೋಷ್ ಅವರಿದ್ದಾರೆ. ನಗರ ನಮ್ಮದು ಕೋಆರ್ಡಿನೇಟರ್ ಆಗಿ ಈ ನಲವತ್ತೈದು ಹಳ್ಳಿಗಳಲ್ಲಿ ಏನಪ್ಪ ಅಂದ್ರೆ ಪ್ರವಾಸ ಮಾಡ್ತಕ್ಕಂಥ ಗಣೇಶ್ ಹಡಪದವರು ಇದ್ದಾರೆ. ಇವತ್ತಿನ ವಿಶೇಷಪ್ಪ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಉತ್ಸವ ನಿಮಿತ್ತವಾಗಿ, ಪ್ರಚಾರ ನಿಮಿತ್ತವಾಗಿ ನಾವು ಏಳು ಜಿಲ್ಲೆಯಲ್ಲಿ ಏಳು ರಥಗಳನ್ನು ನಾವು ಹೊರಡಿಸ್ತಾ ಇದ್ದೀವಿ. ನಾಳೆ ಇಪ್ಪತ್ತೊಂದನೇ ತಾರೀಕು ಇಡೀ ಏಳು ಜಿಲ್ಲೆಗಳಲ್ಲಿ, ಬಹುಶಃ ವಿಜಯನಗರದಲ್ಲಿ ವಿಜಯ ರಥ ಪ್ರಾರಂಭ ಆಗುತ್ತೆ, ಬಳ್ಳಾರಿಯಲ್ಲಿ ಹಂಪಿ ರಥ ಹೊರಡುತ್ತೆ, ಕೊಪ್ಪಳದಲ್ಲಿ ಗವಿಶ್ರೀ ರಥ ಹೊರಡುತ್ತೆ, ರಾಯಚೂರದಲ್ಲಿ ಕಲ್ಯಾಣ ರಥ ಹೊರಡುತ್ತೆ, ಕಲಬುರಗಿಯಲ್ಲಿ ಶರಣಬಸವೇಶ್ವರ ರಥ ಹೊರಡುತ್ತೆ, ಹಾಗೆ ಯಾದಗಿರಿಯಲ್ಲಿ ಅದು ವಿಕಾಸ ರಥ ಅಂತಕ್ಕಂಥ ಹೆಸರು ಮೇಲೆ ಹೋಗುತ್ತೆ. ಸೇಡಂದಲ್ಲಿ ಕೊತ್ತಲ ಸ್ವರ್ಣ ಅಂತಕ್ಕಂಥ ರಥ ಪ್ರಚಾರಕ್ಕಾಗಿ ನಾಳೆ ಇಪ್ಪತ್ತು ತಾರೀಕೆ ಅವ್ರು ಹೊರಡ್ತಾ ಇದ್ದಾರೆ. ಬೀದರ್ದಲ್ಲಿ ಈ ಕಲ್ಯಾಣ ನಾಡು ಬಸವಣ್ಣವರ ಕ್ರಾಂತಿ ಭೂಮಿ ಆಗಿದ್ದರಿಂದ ಬಸವರಥ ಅಂತಕ್ಕಂಥ ಒಂದು ವಿಶೇಷವಾದ ರಥ ನಾಳೆ ಇಪ್ಪತ್ತೊಂದಕ್ಕೆ ನಾವು ಬೀದರ್ದಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. ಸೊ ಮುಂಜಾನೆ ಹತ್ತು ಗಂಟೆಗೆ ಎರಡು ಕಡೆಯಿಂದ ನಮ್ಮ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ಏನಪ್ಪ ಅಂದ್ರೆ ನಮ್ಮ ಭೂಮಿಡಿ ಕಾಲೇಜ್ ಹತ್ತಿರ ಇರ್ತಕ್ಕಂಥ ಚೆನ್ನಮ್ಮ ವೃತ್ತದಲ್ಲಿ ಸೇರ್ತಾರೆ. ಅಲ್ಲಿನ ಮೆರವಣಿಗೆ ಮೂಲಕ ಗಣೇಶ್ ಮೈದಾನ ಬರ್ತಾರೆ. ಉಳಿದಂತೆ ಈ ಭಾಗದ ಜನ ಬಹುಶಃ ಈ ನೌಬಾದ್ ಇರ್ಬೋದು, ಶಿವನಗರ ಇರ್ಬೋದು, ಈ ಕಡೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ಮ್ಯಾನೇಜ್ಮೆಂಟ್ದವರೆಲ್ಲ ಈ ಶಿವನಗರ ದೊಡ್ಡ ಸರ್ಕಲ್ ಇರ್ತಕ್ಕಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಸರ್ಕಾರದಲ್ಲಿ ಏನಪ್ಪ ನಾವೆಲ್ಲ ಸೇರಿ ಏಕಕಾಲದಲ್ಲಿ ಸರಿಯಾಗಿ ಹತ್ತುವರೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಹನ್ನೊಂದು ಗಂಟೆಗೆ ಏನಪ್ಪ ಅಂದ್ರೆ ನಾವು ಗಣೇಶ್ ಮೈದಾನದಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ನಾವು ಸಮಾವೇಶ ಸೇರುತ್ತೆ. ಆ ಸಮಾವೇಶದಲ್ಲಿ ನಮ್ಮ ಬೀದರಿನ ಎಲ್ಲ ಪೂಜ್ಯರಿಗೆ ನಾವು ಆಹ್ವಾನ ಕೊಟ್ಟಿದ್ದೀವಿ, ಜೊತೆಗೆ ಗಣ್ಯರಿಗೆ.
ಎರಡು ಕಡೆಯಿಂದ ರಥ ಎರಡು ಕಡೆಯಿಂದ
ಅಲ್ಲಿ ರಥ ಗಣೇಶ್ ಮೈದಾನದಲ್ಲಿ ನಿಂತು ಹೊರಡುತ್ತೆ, ಅಲ್ಲಿ ಅಲ್ಲೇ ಚಾಲನೆ ಸಿಗುತ್ತೆ.
ಎರಡು ಕಡೆ, ಈ ಕಡೆ ಒಂದು, ಆ ಕಡೆ ಒಂದು ಮೆರವಣಿಗೆ.
ಅಲ್ಲಿ ಬಂದು ಹಾ ಏಕಕಾಲದಲ್ಲಿ ಎರಡು ಕಡೆ ಮೆರವಣಿಗೆ ಶುರು ಆಗುತ್ತೆ. ಒಂದು ಶಿವನಗರದ ದೊಡ್ಡ ಸರ್ಕಲ್ ಸರ್ದಾರ್ ವಲ್ಲಭಾಯಿ ಪಟೇಲ್ ಜಯಂತಿ ಮಾಡ್ತೀವಿ, ಸರ್ದಾರ್ ಪಟೇಲ್ ಚೌಕ್ ಅಂತೀವಿ. ಅಲ್ಲಿ ಸುಮಾರು ಒಂದು ಎರಡು ಮೂರು ಸಾವಿರ ಜನ ವಿದ್ಯಾರ್ಥಿಗಳು ಮತ್ತೆಲ್ಲ ಶಿಕ್ಷಕರು ಸೇರ್ತಾರೆ. ಆ ಭಾಗದಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ, ಮೂರು ಸಾವಿರ ಜನ ವಿದ್ಯಾರ್ಥಿಗಳು, ಬೇರೆ ಬೇರೆ ಶಾಲೆ ಕಾಲೇಜು ಸಾರ್ವಜನಿಕರೆಲ್ಲ ಸೇರಿ ಏಕಕಾಲದಲ್ಲಿ ಹತ್ತು ಮೂವತ್ತಕ್ಕೆ ಮೆರವಣಿಗೆ ಬರುತ್ತೆ. ಮಧ್ಯದಲ್ಲಿ ನಾವು ಈ ಜನೋಡ ರಸ್ತೆಯಿಂದ ಸಿದ್ಧಾರ್ಥ ಕಾಲೇಜಿನ ಕೂಡ ಸುಮಾರು ಒಂದು ಸಾವಿರ ಜನ ವಿದ್ಯಾರ್ಥಿಗಳು ಆ ಮೆರವಣಿಗೆ ಜೊತೆ ಸೇರ್ಕೊಳ್ತಾರೆ. ಸರಿಯಾಗಿ ಹನ್ನೊಂದು ಗಂಟೆಗೆ ಸಮಾವೇಶ ಆಗುತ್ತೆ. ಹನ್ನೊಂದು ಮೂವತ್ತಕ್ಕೆ ಶಾರ್ಪ್ ಆಗಿ ಏನಪ್ಪ ಅಂದ್ರೆ ಇಲ್ಲಿನ ಜಿಲ್ಲೆಯ ಗಣ್ಯರು ಮತ್ತು ಇಲ್ಲಿನ ಹಿರಿಯರು ಮತ್ತು ಚಿಂತಕರು, ಈಗಾಗಲೇ ಅನೇಕ ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹಿರಿಯರು ಏನಪ್ಪ ಅಂದ್ರೆ ಬಸವರಥಕ್ಕೆ ಚಾಲನೆ ಕೊಡ್ತಾರೆ. ಈ ಬಸವರಥ ಇಪ್ಪತ್ತೊಂದನೇ ತಾರೀಕು ಬೀದರ್ ತಾಲೂಕಾ ಬೀದರ್ ನಗರದಲ್ಲಿ ಸುತ್ತಾಡಿ ಇಪ್ಪತ್ತೆರಡಕ್ಕೆ ಕಮಲ್ ನಗರ ಹೋಗುತ್ತೆ. ಕಮಲ್ ನಗರದ ಎಲ್ಲ ಕೆಲವೊಂದು ಪ್ರಮುಖ ಗ್ರಾಮಗಳು ಮತ್ತು ಕಮಲ್ ನಗರದಲ್ಲಿ ಆ ರಥವನ್ನು ಓಡಿಸಿ ಇಪ್ಪತ್ತು ಮೂರಕ್ಕೆ ಔರಾದ್ ಬರುತ್ತೆ.
ಇಪ್ಪತ್ನಾಲ್ಕಕ್ಕೆ ಭಾಲ್ಕಿ ಇರುತ್ತೆ, ಇಪ್ಪತ್ತೈದಕ್ಕೆ ಬಸವ ಕಲ್ಯಾಣ್, ಇಪ್ಪತ್ತಾರಕ್ಕೆ ಹುಮನಾಬಾದ್, ಸೊ ಇಪ್ಪತ್ತೇಳಕ್ಕೆ ಚಿಟಗುಪ್ಪ ಮೂಲಕ ಏನಪ್ಪ ಅಂದ್ರೆ ಸೇಡಂ ತಲುಪುತ್ತೆ. ಸೊ ಎಲ್ಲ ರಥಗಳು ಅಂದರೆ ಯಾದಗಿರಿ, ರಾಯಚೂರು, ಬೀದರ್ದ ರೈ ರಥಗಳು ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನವರೆಗೆ ಸೇಡಂ ತಲುಪುತ್ತೆ. ಉಳಿದಂತೆ ವಿಜಯನಗರ, ಬಳ್ಳಾರಿ, ಕೊಪ್ಪಳ, ಕಲಬುರಗಿದವರು ಕಲಬುರಗಿ ತಲುಪುತ್ತೆ. ಯಾಕಂದ್ರೆ ಈ ಕಾರ್ಯಕ್ರಮ ಇಪ್ಪತ್ತೊಂಬತ್ತು ಪ್ರಾರಂಭ ಆಗುತ್ತೆ. ಇಪ್ಪತ್ತೆಂಟಕ್ಕೆ ಏಕಕಾಲದಲ್ಲಿ ಎರಡು ಕಡೆ ಬಹಳ ದೊಡ್ಡ ಪ್ರಮಾಣದ ಮೆರವಣಿಗೆ ನಡೀತೆ, ಒಂದು ಗುಲ್ಬರ್ಗದಲ್ಲಿ, ಇನ್ನೊಂದು ಸೇಡಂದಲ್ಲಿ. ಸೊ ಹಾಗಾಗಿ ಸೇಡಂದಲ್ಲಿ ಸುಮಾರು ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಜನ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರ್ತಾರೆ. ಕಲಬುರಗಿಯಲ್ಲಿ ಸುಮಾರು ಒಂದು ಲಕ್ಷ ಮೇಲ್ಪಟ್ಟು ಏನಪ್ಪ ಅಂದ್ರೆ ಸುಮಾರು ಐದು ಕಿಲೋಮೀಟರ್ವರೆಗೆ ಮೆರವಣಿಗೆ ಆಗುತ್ತೆ. ಆ ಮೆರವಣಿಗೆ ಮುಗಿದ ನಂತರ ನೇರವಾಗಿ ಅವರು ಸೇಡಂ ತಾಲೂಕಲ್ಲಿ ಕಾರ್ಯಕ್ರಮ ಇಡ್ತಕ್ಕಂಥ ಬೀರ್ನಳ್ಳಿ ಪ್ರಕೃತಿ ನಗರಕ್ಕೆ ಏನಪ್ಪ ಅಂದ್ರೆ ಎಲ್ಲರೂ ಹೋಗ್ತಾರೆ. ಅಲ್ಲಿ ಮೂರು ಗಂಟೆಗೆ ಏನಪ್ಪ ಅಂದ್ರೆ ಪ್ರದರ್ಶನಿಗಳು, ನಮ್ದೇನು ಒಂಬತ್ತು ಪ್ರದರ್ಶನ ಇವೆ, ಅಲ್ಲೆಲ್ಲ ಇನ್ವಿಟೇಷನ್ ಇದೆ, ಆ ಪ್ರದರ್ಶನಗಳ ಉದ್ಘಾಟನೆ ಆಗುತ್ತೆ.
ಪ್ರಕೃತಿ ವಿಕೋಪ, ಬದಲಾಗುತ್ತಿರುವ ಹವಾಮಾನ ವೈಪರೀತ್ಯ ಎದುರಿಸುವ ನಿಟ್ಟಿನಲ್ಲಿ ರೈತರು ಆರ್ಥಿಕವಾಗಿ ಸಬಲರಾಗಲು ಕೃಷಿಯ ಜೊತೆಯಲ್ಲಿ ಹೈನುಗಾರಿಕೆ, ಕೋಳಿ ಹಾಗೂ ಮೀನು ಸಾಕಾಣಿಕೆ ಕೂಡ ಮಹತ್ವ ನೀಡುವಂತೆ ಅರಣ್ಯ ಪರಿಸರ ಹಾಗೂ ಜೀವಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಸಚಿವರಾದ ಈಶ್ವರ ಬಿ ಖಂಡ್ರೆ ತಿಳಿಸಿದರು. ಬೀದರ್ನ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯದ ಇಪ್ಪತ್ತನೇ ಸಂಸ್ಥಾಪಕ ದಿನಾಚರಣೆ ಹಾಗೂ ಜಾನುವಾರು ಕುಕ್ಕುಟ ಹಾಗೂ ಮತ್ಸ್ಯ ಮೇಳ ಉದ್ಘಾಟಿಸಲು ಮಾತನಾಡಿದರು. ಬೀದರ್ ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ತರಬೇಕು. ಪ್ರಕೃತಿ ವಿಕೋಪದಂತಹ ಪರಿಸ್ಥಿತಿಯಲ್ಲಿ ರೈತರಿಗೆ ಸಾಕಷ್ಟು ನಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ರೈತರ ಕೃಷಿ ಜೊತೆ ಸಹ ಉತ್ಪನ್ನಗಳಾದ ಪಶುಸಂಗೋಪನೆ ಆದ್ಯತೆ ನೀಡಬೇಕೆಂದರು. ಜಿಲ್ಲೆಯಲ್ಲಿ ಕೃಷಿ ಪೂರಕ ಸಾಕಷ್ಟು ಉತ್ತಮ ವಾತಾವರಣವಿದ್ದು ನೈಸರ್ಗಿಕ ಸಂಬಂಧಭರಿತವಾಗಿದೆ. ಈ ಭಾಗದಲ್ಲಿ ಹೈನುಗಾರಿಕೆ, ಕೋಳಿ, ಕುರಿ ಮತ್ತು ಮೀನು ಸಾಕಾಣಿಕೆ ಹೆಚ್ಚಿನ ಒತ್ತು ನೀಡಬೇಕಿದೆ ಎಂದರು. ಈ ಹಿನ್ನೆಲೆಯಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ಬೀದರ್ ಜಿಲ್ಲೆ ಪಶುವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯ ಆರಂಭಿಸಲಾಗಿದೆ. ಈಗಿನ ಯುವಕರಿಗೆ ಹಾಗೂ ಯುವಜನಾಂಗಕ್ಕೆ ಈ ತರಬೇತಿಗಳನ್ನು ಆರ್ಥಿಕ ಸಬಲೀಕರಣವಾಗುವ ಯೋಜನೆಗಳ ಕುರಿತು ಅಗತ್ಯ ಮಾಹಿತಿ ಹಾಗೂ ತರಬೇತಿ ನೀಡಬೇಕಿದೆ ಎಂದರು. ವಿಜ್ಞಾನ, ತಂತ್ರಜ್ಞಾನ ಬದಲಾದಂತೆ ವಿಜ್ಞಾನಿಗಳು ಹೊಸ ಹೊಸ ತಳಿಗಳನ್ನು ಬೆಳಕಿಗೆ ತರುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್, ಬೀದರ್ ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ, ಹಾರ್ಕುಮಠದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಭಾಲ್ಕಿ ಮಠ ಗುರುಬಸವ ಪಟ್ಟದೇವರು, ಪಶು ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಆಯುಕ್ತರಾದ ರೂಪಾ, ಬೀದರ್ನ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯದ ಕುಲಪತಿಗಳ ಪ್ರೊಫೆಸರ್ ಕೆ ಸಿ ವೀರನ್ ಮತ್ತಿತರರು ಇದ್ದರು.
ಸರ್, ಇದು ನ್ಯೂಸ್ನಾಗ ಬರ್ತದಾ? ಹಾಂ ಸರ್.
ಮೀನು ಲಾಭದಾಯಕ ಅಲ್ಲ. ಈ ಮ್ಯಾಂಗ್ಳೂರ್ ಕಡೆ ನೋಡ್ರಿ ನೀವು, ಉಡುಪಿ ಕಡೆ ನೋಡಿ, ಕರಾವಳಿ ಪ್ರದೇಶದಲ್ಲಿ ಅನೇಕ ಜನ ಮೀನು ಸಾಕಾಣಿಕೆ ಮಾಡ್ತಾರೆ, ಮೀನು ರಫ್ತು ಮಾಡ್ತಾರೆ. ಮೀನು ರಫ್ತು ಮಾಡೋದ್ರಿಂದ, ಸಾಕಾಣಿಕೆ ಮಾಡೋದ್ರಿಂದ ಅವರು ಬಹಳಷ್ಟು ಜನ ಲಾಭ ಗಳಿಸಿದ್ದಾರೆ. ಇವತ್ತು ಅದು ಒಂದು ಉದ್ದಿಮೆನೇ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಹಾಲು ನೋಡಿ, ಹಾಲು ಅಂದ್ರೆ ಜೀವಜಲ, ಮಕ್ಕಳಿಗಷ್ಟೇ ಅಲ್ಲ. ನಾನು ಮೊನ್ನೆ ನಮ್ಮ ಅರಣ್ಯ ಪ್ರದೇಶಕ್ಕೆ ಹೋಗಿದ್ದೆ. ಅರಣ್ಯ ಪ್ರದೇಶಕ್ಕೆ ಹೋಗಿದ್ದಾಗ ಸಿಂಹದ ಮರಿ, ಸಿಂಹದ ಮರಿಗಳಿದ್ದು, ಸಣ್ಣ ಸಣ್ಣ ಮರಿಗಳಿದ್ದು. ಅದಕ್ಕೆ ಇವತ್ತು ನಾನು ನೋಡಿದೆ, ಇವು ಮರಿಗಳು ಏನ್ ಮಾಡ್ತಾವಪ್ಪ, ಮರಿಗಳಿಗೆ ಆಹಾರ ಏನು? ಆ ಸಿಂಹದ ಮರಿ ಬೆಳೀತಾ ಬೆಳೀತಾ ಮಾಂಸಾಹಾರಿಗಳಾಗ್ತವೆ. ಆದ್ರೆ ಚಿಕ್ಕ ಮರಿ ಇದ್ದಾಗ, ಆರು ತಿಂಗಳು ವರ್ಷ ಇದ್ದಾಗ ಆ ಮರಿಗಳ ಸಹಿತ ಹಾಲನ್ನೇ ಕುಡಿಸ್ತಾರೆ. ನಾವು ಹಾಲು ಕುಡಿಸ್ತೀವಿ ಮರಿಗೆ, ನಾನೇ ಇವತ್ತು ನೋಡ್ರಿ. ಅಂದ್ರೆ ಆ ರೀತಿಯಲ್ಲಿ ನಾವು ಪ್ರತಿಯೊಂದು ಎಲ್ಲಾ ಕಡೆ ಹಾಲಿನ ಉತ್ಪಾದನೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದೂವರೆ ಲಕ್ಷ ಹಾಲು ಉತ್ಪಾದನೆ ಆಗ್ತದೆ. ಕೆ ಎಂ ಎಫ್ನವರು ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಲೀಟರ್ ಹಾಲು ಇವತ್ತು ಖರೀದಿ ಮಾಡ್ತಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಇವಕ್ಕೆ ನಮ್ಮ ರೈತರಿಗೆ, ಮಹಿಳೆಯರಿಗೆ ವಿಶೇಷವಾಗಿ ಯಾರು ಹೈನುಗಾರಿಕೆ ಹೈನುಗಾರಿಕೆ ಮಾಡ್ತಾರೆ, ಹೈನುಗಾರಿಕೆ ಮಾಡುವಂತವರಿಗೆ ಲಾಭದಾಯಕ ಆಗ್ಬೇಕು ಅಂತ ಹೇಳಿದ್ರೆ ಈಗ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಇನ್ನೂ ಹಾಲಿನ ಬೆಲೆ ಜಾಸ್ತಿ ಆಗುವಂಥದ್ದು ಮಾರುಕಟ್ಟೆ ಮೇಲೆ ಜಾಸ್ತಿ.
ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಬ್ಯಾಂಕ್ ದರೋಡೆ ಸಂದರ್ಭದಲ್ಲಿ ದರೋಡೆಕೋರರ ಗುಂಡುಗೇಟಿಗೆ ಬಲಿಯಾದ ಬೆಮಳಖೇಡ ಗ್ರಾಮದ ಗಿರಿ ವೆಂಕಟೇಶ್ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಸರ್ಕಾರದ ಬ್ಯಾಂಕ್ ಹಣವನ್ನು ಕಾಪಾಡುವ ನಿಟ್ಟಿನಲ್ಲಿ ಬಲಿಯಾದ ಗಿರಿ ವೆಂಕಟೇಶ್ ಕುಟುಂಬಕ್ಕೆ ಸರ್ಕಾರ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ದೊರಕಬೇಕಾದ ಎಲ್ಲ ಸಹಾಯ ಸವಲತ್ತುಗಳನ್ನು ದೊರಕಿಸಿಕೊಡಲಾಗುವುದು ಎಂದು ಹೇಳಿದರು. ಅಲ್ಲದೆ ಮುಖ್ಯಮಂತ್ರಿಗಳೊಂದಿಗೆ ಈಗಾಗಲೇ ಚರ್ಚಿಸಲಾಗಿದೆ. ಕುಟುಂಬಕ್ಕೆ ಹೆಚ್ಚುವರಿಯಾಗಿ ಹತ್ತು ಲಕ್ಷ ರೂಪಾಯಿಗಳನ್ನು ದೊರಕಿಸುವ ಕ್ರಮ ಕೈಗೊಳ್ಳಲಾಗುವುದು. ಸಮಾಜ ಕಲ್ಯಾಣ ಇಲಾಖೆಯಿಂದ ಎಂಟು ಲಕ್ಷ ರೂಪಾಯಿ ಪರಿಹಾರ ಹಾಗೂ ಅವರ ತಾಯಿಗೆ ಐದು ಸಾವಿರ ಮಾಸಾಶನ ಹಾಗೂ ಕುಟುಂಬ ಸದಸ್ಯರೊಬ್ಬರಿಗೆ ಸಮಾಜ ಕಲ್ಯಾಣ ಇಲಾಖೆಯಡಿ ಹೊರಗುತ್ತಿಗೆ ಆಧಾರದಲ್ಲಿ ಉದ್ಯೋಗ ನೀಡಲಾಗುವುದು ಎಂದು ಸಚಿವರು ತಿಳಿಸಿದರು. ಈಗಾಗಲೇ ಹೈದರಾಬಾದ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಶಿವಕುಮಾರ್ ಅವರ ಚಿಕಿತ್ಸೆ ವೆಚ್ಚ ಭರಿಸಲು ಸಹ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಸಮಾಜ ಕಲ್ಯಾಣ ಇಲಾಖೆಯಿಂದ ದೊರೆಯಬೇಕಾದ ಪರಿಹಾರ ಸಹಾಯಗಳನ್ನು ತಕ್ಷಣ ಒದಗಿಸುವಂತೆ ಸ್ಥಳದಲ್ಲೇ ಉಪಸ್ಥಿತರಿದ್ದ ಉಪನಿರ್ದೇಶಕರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶಿಲ್ವಂತ್ ಹಾಗೂ ಗ್ರಾಮಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆಯ್ತಾ? ಮುಖ್ಯಮಂತ್ರಿಗಳ ಹತ್ರ ಕೂತು ನಾನು ಮಾಡಿಕೊಂಡು ಅವ್ರ ಖಾತೆಯಲ್ಲಿ ಜಾಮ್ ಮಾಡು, ಅವ್ರ ತಾಯಿ ಖಾತೆಯಲ್ಲಿ ಜಾಮ್ ಮಾಡು.
ಸರಿ ಸ್ವಾಮಿ, ಹೇಳ್ತೇನೆ. ಏನು ಆಗಲೇ ಹೇಳ್ತೇನೆ.
ಸರ್ಕಾರದಿಂದ ನಮಗೆ ಸ್ವಲ್ಪ ಆಸರೆ ಕೊಡುವಂತ ಕೆಲಸ ಮಾಡಿ ಸರ್.
ಆಯ್ತಮ್ಮ, ಈಗ ನಾವು ಏನೇನು ಮಾಡ್ಬೇಕು ಸಾಧ್ಯ ಇದೆ ಎಲ್ಲ ಮಾಡ್ತೇವೆ. ಏನು ಮಾಡಿದ್ರು ಜೀವ ಅತ್ಯಮೂಲ್ಯವಾದಂಥದ್ದು, ಜೀವ ಅಂತೂ ವಾಪಸ್ ತರ್ಲಿಕ್ಕೆ ಆಗಲ್ಲ. ದರೋಡೆ ಮಾಡುವಂಥ ಸಂದರ್ಭದಲ್ಲಿ ಏನು ಒಬ್ಬ ಗಿರಿ ವೆಂಕಟೇಶ್ ಮೃತಪಟ್ಟಿದ್ದು ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿಯಾಗಿದೆ. ಇವತ್ತು ನಾನು ಅವರ ಪರಿವಾರದವರಿಗೆ ಬಂದು ಭೇಟಿ ಕೊಟ್ಟಿದ್ದೇನೆ, ಅವರಿಗೆ ಸಾಂತ್ವನ ಹೇಳಿದ್ದೇನೆ. ಸರ್ಕಾರದ ವತಿಯಿಂದ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅವರಿಗೇನು ಪರಿಹಾರ ಕೊಡಬೇಕಾಗಿದೆ ಆ ಪರಿಹಾರ ಕೊಡ್ತೀವಿ. ಅದರ ಜೊತೆಯಲ್ಲಿ ಇವತ್ತು ಅವರ ಪರಿವಾರದವರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾನು ವಿನಂತಿ ಮಾಡಿದಾಗ ಮುಖ್ಯಮಂತ್ರಿಗಳು ಹತ್ತು ಲಕ್ಷ ರೂಪಾಯಿ ಹೆಚ್ಚುವರಿಯಾಗಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಆ ಹತ್ತು ಲಕ್ಷ ರೂಪಾಯಿನೂ ನಾನು ಹೋಗಿ ಬೆಂಗಳೂರಿನಲ್ಲಿ ಅದನ್ನು ಮಂಜೂರಿ ಮಾಡಿಸಿ ಅವ್ರ ಖಾತೆಯಲ್ಲಿ ಜಮಾ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.
ಇಲ್ಲ ಸರ್, ಸಮಾಜ ಕಲ್ಯಾಣ ಇಲಾಖೆ ಬೇರೆ ಸರ್, ಇದು ಬೇರೆ ಸರ್.
ಹೌದೌದು, ಹೆಚ್ಚುವರಿ ಸಮಾಜ ಇಲಾಖೆ ಕಲ್ಯಾಣ ಇಲಾಖೆ ವತಿಯಿಂದ ಎಂಟು ಲಕ್ಷ ಕೊಡ್ತಾರೆ.
ಸಮಾಜ ಕಲ್ಯಾಣ ಇಲಾಖೆ ಸರ್.
ಐದು ಸಾವಿರ ರೂಪಾಯಿ ಅವರಿಗೆ ಮಾಸಾಶನ ಇದೆ. ಮತ್ತು ಜಮೀನು ಕೊಡುವಂಥದ್ದು ಒಂದು ಯೋಜನೆ ಇದೆ. ಏನೇನು ಯೋಜನೆಗಳು ಬರ್ತವೆ ಅವೆಲ್ಲ ಯೋಜನೆಗಳು ಈ ಪರಿವಾರಕ್ಕೆ ಸಿಗುವಂಥ ರೀತಿಯಲ್ಲಿ ನಾವು ಕ್ರಮವನ್ನು ತೆಗೆದುಕೊಳ್ತೇವೆ. ಈ ಪರಿವಾರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ, ಸರ್ಕಾರ ಇದೆ, ದುಃಖದಲ್ಲಿ ನಾವೆಲ್ಲ ಶಾಮೀಲಾಗಿದ್ದೇವೆ. ಪಾಪ ಗಿರಿ ವೆಂಕಟೇಶ್ ಸರ್ಕಾರದ ಹಣ ಸಂರಕ್ಷಣೆ ಮಾಡಬೇಕು ಅಂತೇಳಿ ಹೇಳಿ ಅದನ್ನು ಜೀವ ಹೋದರೂ ಸಹಿತ ಅದನ್ನು ಹಿಡಿದುಕೊಂಡು ಕೂತಿದ್ದಂಥದ್ದು ಭಾಳ ಒಂದು ರೀತಿಯಲ್ಲಿ ಅತ್ಯಂತ ಒಂದು ನಮಗೆ ಭಾಳ ಅವನ ಬಗ್ಗೆ ಅಭಿಮಾನ ಮೂಡಿಸುವಂಥ ಒಂದು ಘಟನೆ.
ವೈಯಕ್ತಿಕ ಸರ್.
ಇವತ್ತೇನು ವೈಯಕ್ತಿಕವಾಗಿ ಕೊಟ್ಟಿದ್ದೇನೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಇವತ್ತು. ಅದಕ್ಕೆ ಭಗವಂತನು ಅವನ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಪರಿವಾರದವರಿಗೆ ಅವರ ಅಗಲುವಿಕೆ ತಡ್ಕೊಳ್ಳಿಕ್ಕೆ ಶಕ್ತಿ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ದುಷ್ಕರ್ಮಿಗಳಿಗೆ ಆದಷ್ಟು ಶೀಘ್ರದಲ್ಲಿ ಬಂಧಿಸಿ ಅವ್ರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮ ಜರುಗಿಸಬೇಕು ಅಂತ ಸೂಚನೆ ಮಾಡಿದ್ದೇವೆ.
ಮುಂದೆ ಮುಂದೆ ಹೋಗ್ಬೇಡ ಯಾರು ಕೃಷ್ಣ.
ಪೊಲೀಸರು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ, ಹಿರಿಯ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ಇವತ್ತು ಅವರ ಲೊಕೇಶನು ಎಲ್ಲವನ್ನೂ ಇವತ್ತು ಪತ್ತೆ ಹಚ್ತಾ ಇದ್ದಾರೆ. ಸರ್ಕಾರ ಅವ್ರು ಎಲ್ಲೇ ಅಡಿಗೆ ಕೂತರೂ ಆ ದುಷ್ಕರ್ಮಿಗಳಿಗೆ ಬಂಧಿಸ್ತದೆ, ಅವರಿಗೆ ಕಾನೂನು ತೆಕ್ಕೆಯಲ್ಲಿ ತರ್ತೀವಿ. ಅವರ ಒಂದು ಅವರಿಗೆ ಕಾನೂನು ರೀತಿಯಲ್ಲಿ ಕಠಿಣವಾದಂಥ ಶಿಕ್ಷೆ ಕೊಡಿಸುವಂಥ ಕೆಲಸ ನಮ್ಮ ಸರ್ಕಾರ, ಪೊಲೀಸ್ ಇಲಾಖೆ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಹೈದರಾಬಾದ್ನಲ್ಲಿ ಟ್ರೀಟ್ಮೆಂಟ್ ಪಡಿತಾ ಅವಾಗ ಏನೋ ಸರ್ಕಾರದಿಂದ ಬರುತ್ತೆ ಚಿಕಿತ್ಸೆ?
ಸರ್ಕಾರದಿಂದ ನೆರವು ಏನಾದ್ರು?
ನೋಡಿ, ಈಗ ಏನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರ ಯಾರಿಗೆ ಈ ಗುತ್ತಿಗೆ ಕೊಟ್ಟಿದ್ದಾರೆ ಅಂದರೆ ಪರಸಂಪನ್ಮೂಲ C M S C ಅವರು ಸ್ವಲ್ಪ ಹಣ ಕಟ್ಟಲಿಕ್ಕೆ ಹಿಂದೆ ಮುಂದೆ ನೋಡಿದರು ಅಂತ ನಿನ್ನೆ ನನಗೆ ದೂರು ಬಂತು.
C M S C M S agency.
ಆ ರೀತಿ ಏನಾದರೂ ಅವರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಸರ್ಕಾರದ ವತಿಯಿಂದ ವೆಚ್ಚ ಭರಿಸ್ತೀವಿ, ವೈಯಕ್ತಿಕವಾಗಿಯೂ ವೆಚ್ಚ ಭರಿಸ್ತೀವಿ. ಅದರ ಬಗ್ಗೆ ಯಾರೂ ಚಿಂತೆ ಮಾಡಬಾರ್ದು ಅಂತ ಆ ಕೇರ್ ಆಸ್ಪತ್ರೆಯ ಮುಖ್ಯಸ್ಥರೇನಿದ್ದಾರೆ ನವೀನ್ ಅಂತ, ಅವರಿಗೂ ಮಾತಾಡಿದ್ದೆ, ನೀಲೇಶ್ ಅಂತ ಇರ್ಬೋದು, ಮತ್ತು ಮುಸ್ತಫಾ ಅಂತ ಒಬ್ಬರು ಹಿರಿಯ ಡಾಕ್ಟರ್ ಇದ್ದಾರೆ, ಕನ ಕರುಣಾಕರ್ ರೆಡ್ಡಿ ಅಂತ ಡಾಕ್ಟರ್ ಇದ್ದಾರೆ. ನಿನ್ನ ರಾತ್ರಿ ಆ ಮೂವರಿಗೂ ಮಾತನಾಡಿದ್ದೇನೆ, ಸಂಪರ್ಕದಲ್ಲಿದ್ದೇನೆ. ಅವ್ರ ಭಾವ ಅಲ್ಲೇ ಇದ್ದಾರೆ. ಮತ್ತು ಅವ್ರ ಚಿಕಿತ್ಸೆ ವೆಚ್ಚ ಏನಿದೆ ಅದೆಲ್ಲವನ್ನು ಭರಿಸುವಂಥ ಕೆಲಸ ಮಾಡ್ತೇನೆ.